ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ, ಗೋಧಿ ಹಿಟ್ಟನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಕೇವಲ 5 ನಿಮಿಷದಲ್ಲಿ ರೆಡಿ ಮಾಡಬಹುದಾದಂಥ ಒಂದು recipe ಜೊತೆ ಬಂದಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು recipe, ನೀವೆಲ್ಲರೂ ಇಷ್ಟಪಡುವಂಥ ಒಂದು recipe. ಬನ್ನಿ ನೋಡೋಣ. ನೋಡಿ, ಅದಕ್ಕೋಸ್ಕರ ಮೊದಲು 1 ಕಪ್ಪು ಗೋಧಿ ಹಿಟ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದೇ ರೀತಿ 1/4 ಕಪ್ಪು ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಮಿಕ್ಸಿ ಜಾರೊಳಗಡೆ ಹಾಕ್ತಾ ಇರೋದು. ಇಷ್ಟೇ ಬೇಕಾಗಿರೋದು, ಇನ್ನೇನು ಬೇಡ. ಇನ್ನೊಂದ್ಸಲ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ನಾವಿದು ಮಿಕ್ಸಿ ಜಾರಲ್ಲಲ್ವ ರುಬ್ಬೋದು. ಆಮೇಲೆ 1 ಕಪ್ಪು ನಾನು ಫುಲ್ ತಗೊಂಡಿದ್ದೀನಿ, 1/4 ಕಪ್ಪು ಅದೇ ರೀತಿ ಫುಲ್ಲಾಗಿ ತಗೊಂಡಿರೋದು. ನೋಡಿ, ಈ ರೀತಿ ಆಗಿದೆ. ಇನ್ನು ಬೇಕಾಗಿರೋದು ನೀರು. ನೀರು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಸೇರಿಸಬೇಕು. ಮೊದಲು 1 ಕಪ್ಪು ನೀರಿನಿಂದ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಬಬೇಕು ಒಂದ್ಸಲ. ನೋಡಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸಿ ಸೇರಿಸಿ ಟೋಟ್ಲು 1.25 ಕಪ್ಪಿನಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ನಾವು ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಿದ್ರೆ ಏನಾಗುತ್ತೆ ಅಂದರೆ ಗಂಟಿಲ್ಲದೆ ನಮಗೆ ಮಿಕ್ಸ್ ಮಾಡೋದಿಕ್ಕಾಗುತ್ತೆ. ಅದೇ ರೀತಿ ಫ್ಲಫಿಯಾಗಿ ಬರುತ್ತೆ ಹಿಟ್ಟು ಕೂಡ. ನೋಡಿ, ಈ ಹದಕ್ಕೆ ಬರಬೇಕು, ಇದಕ್ಕಿಂತ ಜಾಸ್ತಿ ನೀರಾಗಬಾರ್ದು ಈ ರೀತಿ ನೀವು ಮಾಡ್ತಿದ್ರೆ. ನೋಡಿ, ಇವಾಗ ಪುನಃ 1 ಕಪ್ಪಲ್ಲಿ ನಾನು ಇಷ್ಟೇ ತಗೊಂಡಿರೋದು, ಒಂದು 1/4 ಕಪ್ಪಿನಷ್ಟೇ ನೀರು ಹಾಕ್ಕೊಂಡಿರೋದು. ಅದು ನೀವು ಹೆಚ್ಚು ಕಡಿಮೆ ಆಗ್ಬೋದು, ಹಿಟ್ಟು ಕೆಲವೊಂದು ಸಲ ಹೆಚ್ಚು ಕಡಿಮೆ ನೀರು ಬೇಕಾಗ್ಬೋದು, ನೋಡಿಕೊಂಡು ಸೇರಿಸಿ. ಆದರೆ ಹಿಟ್ಟಿನ ಹದ ಮಾತ್ರ ನೋಡಿ ಈ ಹದಕ್ಕೆ ಬರಬೇಕು. ಅಂದರೆ ನೇರವಾಗಿ ಬೀಳುವ ರೀತಿಯಲ್ಲ, ಸ್ವಲ್ಪ ನಿಧಾನಕ್ಕೆ ಬಿದ್ದು ಕಟ್ಟುಕಟ್ಟಾಗುವ ರೀತಿಯಲ್ಲಿ ಇರಬೇಕು. ಮೇಲಿಂದ ಕೆಳಗಡೆ ಹಿಟ್ಟು ನೋಡಿ, ಸೌಟಿಂದ ಈ ರೀತಿ ಹಾಕುವಾಗ ಈ ರೀತಿ ಬೀಳುವ ರೀತಿಯಲ್ಲಿ ಇರಬೇಕು. ನೆಕ್ಸ್ಟ್ ನೋಡಿ, ಕಾವಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹಿಟ್ಟು ಸೇರಿಸ್ಬಿಟ್ಟು ಇಲ್ಲಿ ದೋಸೆ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಮಾಡುವಂಥ ಒಂದು breakfast recipe. ಸಿಂಪಲ್ ಅಂತ ಹೇಳಿದರೆ ಅಷ್ಟು ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಅಂದರೆ ನಿಮಗೆ ಥಟ್ ಅಂತ ಬೆಳಿಗ್ಗೆ ಎದ್ದು ನಮಗೆ ಈ breakfast ರೆಡಿ ಮಾಡ್ಬೋದು. ಚಪಾತಿ ಎಲ್ಲ ಮಾಡೋದಿಕ್ಕೆ ಕಷ್ಟ ಅಂತ ಅನಿಸಿದರೆ ಥಟ್ ಅಂತ 5 ನಿಮಿಷದಲ್ಲಿ ಹಿಟ್ಟು ರೆಡಿ ಮಾಡೋದಿಕ್ಕಾಗುತ್ತೆ. ರುಚಿನೂ ಅದ್ಭುತವಾಗಿರುತ್ತೆ. ನೋಡಿ, ಈ ರೀತಿ ಬೆಂದ ಮೇಲೆ ಸ್ವಲ್ಪ ತುಪ್ಪ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ಬೇಗ ಬೇಯಿಸ್ಬೋದು, ಅಲ್ಲ ಸ್ವಲ್ಪ ಗರಿ ಗರಿಯಾಗಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳಿ. ಆದರೆ ಹೈ ಫ್ಲೇಮಲ್ಲಿಟ್ಟು ಬೇಯಿಸಬಾರ್ದು, ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಅದು ಬೇಯಬೇಕು. ಆವಾಗ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಸೂಪರ್ ಆಗಿರುವಂತಹ ಗೋಧಿ ಹಿಟ್ಟಿನ ದೋಸೆ ಇಲ್ಲಿ ರೆಡಿಯಾಗಿದೆ. ಇದೇ ರೀತಿ ಎಲ್ಲ ದೋಸೆ ಕೂಡ ರೆಡಿ ಮಾಡೋಣ. ಆಮೇಲೆ ನಾವಿಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಮಾಡಿರೋದು. ಮಿಕ್ಸಿ ಜಾರ್ ಇಲ್ಲ ಬೇಡ ಅಂದರೆ ನಿಮಗೆ ನೇರವಾಗಿ ಬೌಲಲ್ಲೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೋದು. ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನಮಗೆ ಗಂಟಿಲ್ಲದೆ ಸಿಗುತ್ತೆ, ಅದಕ್ಕೋಸ್ಕರ ಆ ರೀತಿ ಮಾಡಿರೋದು. ಅದು ಬೇಡ ಅಂದರೆ ನಿಮಗೆ ಹಾಗೆ ಮಿಕ್ಸಿಂಗ್ ಬೌಲಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೋದು. ನೀರು ಮಾತ್ರ ಸೇರಿಸುವಾಗ ಕರೆಕ್ಟಾಗಿ ಹಾಕ್ಕೊಳ್ಳಿ. ಜಾಸ್ತಿ ಸೇರಿಸಿದರೆ ನಮ್ಮ ದೋಸೆ ಈ ಹದಕ್ಕೆ ಬರಲ್ಲ, ಆದ ಕಾರಣ ಬೇರೆ ರೀತಿಯಲ್ಲಿ ಬರ್ಬೋದು ಅಷ್ಟೇ. ನೋಡಿ, ಇದು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಮುಚ್ಚಿ ಬೇಯಿಸ್ಕೊಳ್ಳಿ.
ನೋಡಿ, ಈ ದೋಸೆ ಕೂಡ ರೆಡಿಯಾಗಿದೆ. ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳಿ. ಸೂಪರ್ ಆಗಿರುವಂತಹ, healthy ಆಗಿರುವಂತಹ, ಟೇಸ್ಟಿ ಆಗಿರುವಂತಹ ಗೋಧಿ ಹಿಟ್ಟಿನ ದೋಸೆ ನೋಡಿ ಇಲ್ಲಿ ರೆಡಿಯಾಗಿದೆ. ಸೂಪರ್ ಆಗಿರುತ್ತೆ. ನೀವು ಕೂಡ ಈ ರೀತಿ ಗೋಧಿ ಹಿಟ್ಟಲ್ಲಿ ದೋಸೆ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ. ನಾನು ಜಾಸ್ತಿಯಾಗಿ ಮಾಡುವಂಥ ಒಂದು recipe ಇದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಇರುತ್ತೆ. ಚಟ್ನಿ ಸಾಂಬಾರ್ ಜೊತೆ ಎಲ್ಲ ಸರ್ವ್ ಮಾಡ್ಬೋದು. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ recipe ಜೊತೆನೇ ಬರ್ತೀನಿ. Okay, thank you.